ಅಂತ. ಆಮೇಲೆ ಬಂದಿಲ್ಲ, ಪಾಸಿಟಿವ್ ಬಂದಿಲ್ಲ, ಪಾಸಿಟಿವ್ ಬಂದಿದೆ, ನೀನ್ ಬಿಟ್ಕೊಳಿಸ್ತೀನಿ ಅಂತ ಹೇಳ್ತಾನಂತ ಇನ್ಸ್ಪೆಕ್ಟರ್. ಎಷ್ಟ್ರ ಮಟ್ಟಿಗೆ ಕೆಟ್ಟೋಗಿದೆ ಆಡಳಿತ, ಇದು ಎಲ್ಲರೂ ಉಂಟೆ. ಇದು ಸಿರುವಂತೆಯ ಗುರುಪ್ರಸಾದ್ ಅನ್ನೋರಿಗೆ ಆಗಿರೋಂಥದ್ದು. ಇವರೇ ಹೋಗಿ ಕುಡಿದು ಗಲಾಟೆ ಮಾಡಿ ಅವ್ರ ಮೇಲೆ ಹೆಣ್ಮಕ್ಳು ಗಂಡು ಮಕ್ಳ ಮೇಲೆ ಬಿದ್ದು ಆಮೇಲೆ ಗಲಾಟೆ ಮಾಡ್ಕೊಂಡು ಬಂದು ಅವನು ಇನ್ನೋಸೆಂಟ್ ಹುಡುಗನ್ನ ಮಾಡಿದ್ದಾರೆ. ಹೀಗೆ ಅಲ್ಲಿಂದ ಶುರುವಾಗ್ತದೆ. ಇನ್ನು ಗೌತಮ್ಪುರದಲ್ಲಿ ಪೊಲೀಸರನ್ನ ಹಿಡ್ಕೊಂಡು ಹೋದ್ರು, ರೆಕಾರ್ಡ್ ಇದೆ, ದಾಖಲೆ ಇದೆ, ಕೇಸೇ ಆಗ್ಲಿಲ್ಲ. ಆಮೇಲೆ ಎಸ್ ಪಿ ಗಮನಕ್ಕೆಲ್ಲ ಹೋದ್ಮೇಲೆ ಆ ಪೊಲೀಸು ಕಾನ್ಸ್ಟೇಬಲ್ಸ್ ಎಲ್ಲ ನಾವು ಈ ತರ ನಮಗೆ ರಕ್ಷಣೆ ಇಲ್ಲ, ಈ ತರ ಮಾಡ್ತೀವಿ ಅಂತ ಹೇಳಿದ್ರೆ ಅದ್ರಲ್ಲಿ ಯಾರೋ ಒಬ್ಬ ಪುಡಾರಿ ಆ ಭಾಗದವನು ಹೇಳೋದಂತೆ ಅವ್ನು ಬಿಟ್ಟು ಒಬ್ಬನ ಓಡಿಸಿದ್ರಂತೆ ಇವರೇ ಸಬ್ ಇನ್ಸ್ಪೆಕ್ಟರ್. ಉಳಿದವನ್ನ ಒಬ್ಬನ ಮೇಲೆ ಕೇಸ್ ಹಾಕಿ ಅವ್ನು ಹಿಡ್ಕೊಂಡು ಎಲ್ಲ ಸ್ವಲ್ಪ ಇದಾಗಿದೆ. ಈ ತರ ಪೊಲೀಸರ ಮೇಲೆ ಹಲ್ಲೆ ಮಾಡೋದು ನಾನೆಲ್ಲೂ ನೋಡಿಲ್ಲ. ನಾನು ಅನೇಕ ಬಾರಿ ಹೇಳ್ತಿದ್ದೆ, ಎದ್ದು ನಾವೆಲ್ಲ ಹೋಗಿ ಸ್ಟ್ರೈಕು ಮಾಡಿದೀವಿ, ಹೋರಾಟ ಮಾಡಿದೀವಿ, ನಿಂತಿದ್ದೀವಿ. ಎಮ್ ಎಲ್ ಎ ಇದ್ದಾಗ ನಾನು ಕೂಡ ಹೇಳಿದೆ. ಆದ್ರೆ ಪೊಲೀಸರ ಮೇಲೆ ಹಲ್ಲೆ ಮಾಡತಕ್ಕಂಥದ್ದು ಅಥವಾ ನ್ಯಾಯಯುತ ಅನ್ಯಾಯ ಆಗಿದ್ರೆ ಪ್ರತಿಭಟಿಸೋದು ಬಿಟ್ಟು ಪೊಲೀಸರು ಹಿಡ್ಕೊಂಡು ಹೊಡಿತಾರೆ, ಅಂತ ಪರಿಸ್ಥಿತಿ ಶುರುವಾಗಿದೆ. ಇನ್ನು ಈ ಮೊನ್ನೆ ಮೊನ್ನೆ ಆಗಿದೆ, ಶಾಂತ ಹೋಟ್ಲು ಫೇಮಸ್ ಹೋಟ್ಲು ಒಂದ್ ಕಾಲದಲ್ಲಿ, ಈಗಲೂ ಇದೆ, ಈಗ ಇಲ್ಲ ಅಂತ ಹೇಳ್ತಾ ಇಲ್ಲ, ಮತ್ತೆ ತಪ್ಪು ತಿಳ್ಕೊಳ್ಳೋದು ಬೇಡ. ಡಾಕ್ಟರ್ ಶಾಂತ ಹೋಟ್ಲಲ್ಲಿ ನಾಲ್ಕೈದು ದಿನದ ಹಿಂದೆ ಹೋಗಿ ಗಲಾಟೆ ಮಾಡಿ ಕೇಸ್ ಕೊಟ್ರೆ ಕೇಸ್ ತಗೊಳಲ್ಲ, ಅಲ್ಲಿ ಆ ತರ ಅವ್ಯವಸ್ಥೆ ಇದೆ, ವ್ಯವಸ್ಥೆ ಇದೆ. ಕೇಸು ಸಿ ಸಿ ಕ್ಯಾಮರಾ ಎಲ್ಲಿ ಹೋದ್ರು ಸಿ ಸಿ ಕ್ಯಾಮರಾ ಇದೆ. ಈಗ ಸಿ ಸಿ ಕ್ಯಾಮರಾದಾಗ ಹೊಡಿತಾರೆ, ಗಲಾಟೆ ಮಾಡ್ತಾರೆ, ಕೇಸ್ ಮಾಡಲ್ಲ. ಇಲ್ಲಿ ಏನೋ ಲಾ ಅಂಡ್ ಆರ್ಡರ್ ಎಲ್ಲಿ ಮಟ್ಟಕ್ಕೆ ಹೋಗಿದೆ, ಇದಕ್ಕೆ ಉತ್ತರ ಹೇಳ್ಬೇಕು. ಇದನ್ನು ಜನ ಗಮನಿಸ್ತಾರೆ, ಇದನ್ನು ಜನ ಗಮನಿಸ್ತಾರೆ. ಶಾಂತ ಹೋಟ್ಲಲ್ಲಿ ಆಗಿರೋಂಥ ಒಂದು ಗಲಾಟೆ. ಈ ಸಿ ಸಿ ಈಗ ಯಾವುದೇ ಬಾರ್ ವೈನ್ ಸ್ಟೋರ್ ಅಲ್ಲಿ ಗಲಾಟೆ ಆದ್ರೆ C C camera compulsory, mandatory, ಈಗ ಅದು ಮಾಡ್ಲೇಬೇಕು. ಇದನ್ನ ಈ ತರ ಅವ್ಯವಸ್ಥೆ ಆಗ್ತಾ ಇದೆ. ಗುಂಡಾಗಿರಿ ಇನ್ನು ಅನೇಕ ಅನೇಕ ಕಡೆ. ಈ ಹನಿಗೆರೆಯಲ್ಲಿ ಒಂದು ಗಲಾಟೆ ಆಯ್ತು. ಹನಿಗೆರೆ ಇಲ್ಲಿ ರವಿ ಹಲ್ಲೆ ಮಾಡಿದ್ರು. ಅದಾದ್ಮೇಲೆ ಈ ಇರುವಕ್ಕಿಲಿ ಇರುವಕ್ಕಿಲಿ ನಾವ್ ಇರೋವರೆಗೆ ಬಿಡಿಸಿರ್ಲಿಲ್ಲ. ಒಂದ್ ಮೂರು ಜನ ಬ್ರಾಹ್ಮಣರು, ಅದೇ ಅದೇ ಅವ್ರು ಬೆಂಬಲಿಗರೆ. ಇದ್ರಾಗ ಏನ್ ನೋಡಿ ಮಾತಾಡಿ ನೆನ್ಪು ಮಾಡ್ಕೊಂಡು ಹೇಳ್ತೀನಿ ಆಮೇಲೆ ಅವಕಾಶ ಸರಿ ಇದೆ. ಇರುವಕ್ಕಿಲಿ ಮೂರು ಜನ ಎಲ್ಲರೂ ಮಾಡಿದ್ದಾರೆ, ಎಲ್ಲರೂ ಬಗರಕ್ಕೂ ಮಾಡಿದ್ದಾರೆ. ಮಾರ್ಕಂಡ್ ಜಮೀನು ಇವರು ಸ್ಮಶಾನ ಅಂತೇಳಿ ಸಾಗುವಳಿ ಮಾಡಕ್ ಆಗಿರ್ಲಿಲ್ಲ ಬ್ರಾಹ್ಮಣರು ಮೂರ್ ಜನ. ಅದನ್ನ ಹೋಗಿ ಬೇಲಿ ಹಾಕ್ಸಿದ್ರು ಅನ್ಯಾಯವಾಗಿ ಎರಡೆರಡು ಎಕರೆ ನಾನೇ ಬಿಡಿಸ್ಕೊಟ್ಟಿದ್ದೆ. ಎಲ್ಲರೂ ಮಾಡ್ಕೊಂಡಾರೆ, ದೇವ್ರು ಮಾಡ್ಕೊಂಡಾರೆ, ಮಡಿವಾಳರು ಮಾಡ್ಕೊಂಡಾರೆ, ಲಿಂಗಾಯತರು ಮಾಡ್ಕೊಂಡಾರೆ, ಕುಂಬಾರು ಮಾಡ್ಕೊಂಡಾರೆ, ಎಸ್ ಸಿ ಮಾಡ್ಕೊಂಡಾರೆ, ಎಲ್ಲರೂ. ಆ ಬೇಲಿ ಹೋಗಿ ನೋಡಿದ್ರೆ ಹೊಟ್ಟೆ ಉರಿತದೆ, ಹಿಂಗ್ ಹೋಗಿ ಹಿಂಗ್ ಬಂದಿದೆ. ಅವ್ರದ್ದು ಮಾತ್ರ ಒಳಗೆ ಹಾಕ್ಯಾರ, ಯಾರು ಕೇಳೋದಿಲ್ಲ, ಹೇಳೋದಿಲ್ಲ.
ಇನ್ನು ಅನಂತಪುರದ ಲಾಂಗು ಮಚ್ಚಿ ಹಿಡ್ಕೊಂಡಿದ್ದು ನೋಡಿದ್ದೀರಿ ನೀವು. ಆ ಹಿಡ್ಕೊಂಡು ಗಲಾಟೆ ಮಾಡಿದ್ದು ಇದು ಸಣ್ಣ ಕ್ರಮ ಆಗಿದೆ. ಅದಕ್ಕೆ ಹಿಂದಿನ ಕಾಲದಾಗೂ ಆಗಿತ್ತಂತೆ, ನಮ್ಮ ಕಾಲದಾಗ ಹಂಗ ಆಗಕ್ ಬಿಟ್ಟಿಲ್ಲ. ಎಲ್ಲರೂ ಆಗಿದ್ರೆ ಬಿಡ ಅವ್ರು ಮಟ್ಟ ಹಾಕಿದ್ದೇವೆ. ಯಾವುದೇ ಈ ತರ ಯಾವ ಜನಾಂಗದವ್ರ ಮೇಲೆ ಯಾರು ಹೋಗಕ್ ಹೋಗ್ಕೂಡ್ದು. ಯಾವನೋ ಒಂದು ಮರ್ಡರ್ ಕೇಸಲ್ಲಿ ಸಿಗಾಕೊಂಡು ಒಂದಿನ ಅಲ್ಲಿ ಹಿಂಗೆ ಕಾರ್ ಟಳಾಯಿಸ್ದ ಅಂತೇಳಿ ಅವತ್ತೇ ಹಿಡ್ಕೊ ಬಂದು ಅವ್ನು ಅವ್ನು ಇಲ್ಲಿ ಯಾವ್ದೋ ಮೆರವಣಿಗೆಲಿ ಬಂದ ಅಂತೇಳಿ ಅವನು ಎಬ್ಸಿ ಸಪ್ರೇಟ್ ಮಾಡಿ ಕಳಿಸೋವರೆಗೂ ಬಿಟ್ಟಿರ್ಲಿಲ್ಲ. ಅವನ ಹೆಸರು ಇರ್ತದ ಹಾ ಆದಿ ಆಲಿನ ಆದಿನ ಆಲಿ ಆಲಿ ಅಂತ ಆಲಿ ಬಿಡ್ಲಿಲ್ಲ ನಾವು. ಅವನಿಗೆ ಇಲ್ಲಿ ಬಾಲ ಬಿಚ್ಕೂಡ್ದು ಮರ್ಡರ್ ಮಾಡಿ ನಾ ಎಮ್ ಎಲ್ ಎ ಆಗೋದ್ರೊಳಗೆ ಮಾಡಿದ್ದ, ಮಾಡಿ ಎಲ್ಲ ಆಗಿತ್ತು. ಬೇಲ್ ಮೇಲೆ ಬಂದಿದ್ದ, ಅಲ್ಲ ಏನೋ ಆಗಿ ಬಂದಿದ್ದ, ಬಿಡ್ಲಿಲ್ಲ. ಇದನ್ನ ನಾವು ಇಡೀ ಪಕ್ಷನೇ ಹೋಗಿ ನಾವು ಪ್ರತಿಭಟನೆ ಮಾಡಿ ಮಾಡಿದ್ವಿ. ಇನ್ನು ಜಮೀ ಇದು ಏಳು ಜನ ರೈತರು ಹದಿಮೂರು ಜನ ಜೈಲಾಗಿದ್ರು. ಪ್ರಕರಣ ಏನಾದ್ರು ಇರ್ಲಿ, ರೈತರನ್ನ ಜೈಲಿಗೆ ಹಾಕಂಥದ್ದು ಏನಿತ್ತು, ಸ್ವತಃ ಶಾಸಕರ ಇಂಟ್ರೆಸ್ಟ್ ತಗೊಂಡು ಮಾಡಿದ್ರು. ಇದೆಲ್ಲ ನಡೆದಿದ್ದು ಹದಿಮೂರು ದಿನ ಜೈಲಾಗಿದ್ರು ಹಕ್ರೆಯವರೇ ರೈತರು. ಇನ್ನು ಮೆರವಣಿಗೆ ಗಲಾಟೆ ಅಲ್ಲೂ ಹಂಗೆ. ಇನ್ನು ಜಮೀನ್ ಬಿಡಿಸೋದು ಕೋಟೆಕೊಪ್ಪದಲ್ಲಿ ಗಲಾಟೆ ಇಲ್ಲ, ಎಸಿ ಮುಂದೆ ಕೂಡ ನಾವು ಮಾಡಿ ಅದನ್ನು ಉಳಿಸಿದೀವಿ ರೈತರಿಗೆ. ಇನ್ನ ರೈತರವರೆಗೆ ಇದೆ. ಯಾರೋ ಸಾಧಾರಣ ಇವರು ಅಂತೇಳಿ ತಲತಲಾಂತರದಿಂದ ಜಮೀನು ಮಾಡ್ಕೊಂಡಿದ್ದ ಯಾರೋ ಖರೀದಿ ಮಾಡಿ, ಯಾರೋ ಅಲ್ಲ, ಈ ಕಾಂಗ್ರೆಸ್ ಈಗಿನ ಪುಡಾರಿಗಳೇ ನಾವು ಖರೀದಿ ಮಾಡಿದೀವಿ ಅಂತೇಳಿ ಅವ್ರು ಬಿಡ್ಸಕ್ ಹೋಗಿದ್ರು. ಕೂಡಲೇ ಹೋಗಿ ನಾವು ಇಡೀ ಪಕ್ಷ ನಾವೆಲ್ಲ ಹೋಗಿ ಅದನ್ನ ಅವತ್ತು ಪ್ರೊಟೆಕ್ಷನ್ ಕೊಟ್ಟು ಕೋಟೆಕೊಪ್ಪದಲ್ಲಿ ಹೋಗಿ ರಕ್ಷಣೆ ಕೊಟ್ಟು ಕೃಷ್ಣಮೂರ್ತಿ ಇದ್ರಲ್ಲ ನಮ್ಮ ಉಪಾಧ್ಯಕ್ಷರು, ಎಲ್ಲ ಹೋಗಿ ನಾವು ಅದನ್ನ ನಿಲ್ಲಿಸಿದ್ವಿ. ಈ ತರ ಒಂದಿಷ್ಟು ಯಾರಿಗೂ ರಕ್ಷಣೆ ಇಲ್ದಿದ್ದಂಗೆ ಆಗಿದೆ. ಅನೇಕ ಪ್ರಕರಣಗಳಿದಾವೆ. ಮೊನ್ನೆ ಹೊಸ ಓಟ್ ಹಾಕಕ್ ಬಂದಿದ್ರು ಎಂ ಪಿ ಎಲೆಕ್ಷನ್, ಎಂಟು ಬಸ್ಸಲ್ಲಿ ಮಾಡಿದ್ರು. ಎಲ್ಲ ಪಕ್ಷದವರು ಮಾಡಿದ್ದಾರೆ ಅಥವಾ ಹೇಗೆ ಬಂದಿದ್ರು, ಎಂಟು ಬಸ್ಸುಗಳು ಹೊರಟಿದಾವೆ. ವಾಪಸ್ ರಾತ್ರಿ ಹುಡ್ಕೊಂಡು ಹೋಗಿ ಗಲಾಟೆ ಮಾಡ್ಯಾರ. ನಮ್ಮದೇ ಬರ್ತದೆ, ನಾವು ಎಂ ಪಿ ಆಗ್ತಾರೆ, ಈ ತಕ್ಕ ಮಾಡ್ತೀವಿ, ಈಗ ಬಸ್ ನಿಲ್ಸಿ ಅಂತ. ಕೊನೆ ನಾನು ಪೊಲೀಸರಿಗೆ ಫೋನ್ ಮಾಡಿದೆ. ಪೊಲೀಸ್ ಸ್ಟೇಷನ್ ಎದುರಿಗೆ ಎಂಟು ಬಸ್ ಬೆಂಗಳೂರಿಗೆ ಹೋಗಕ್ ಬಿಡ್ತಾ ಇಲ್ಲ ವಾಪಸ್. ನೀವು ಓಟ್ ಹಾಕಕ್ ಬಂದಿದ್ರಾ ಅಂತ. ಓಟ್ ಹಾಕಕ್ ಬರೋದು ಅವ್ರ ಹಕ್ಕು. ಇದೆಲ್ಲಕ್ಕಿಂತ ಇನ್ನು ಈ ತರ ಗುಂಡಾಗಿರಿ ಕಣ್ ಕಣ್ಣಲ್ಲಿ ಮಾಡ್ತಾ ಇದ್ದಾರೆ. ನಾನು ಸುಮ್ಮನಿದ್ದೆ, ಒಂದು ವರ್ಷ ಆಯ್ತು, ನೋಡೋಣ, ಒಂದು ವರ್ಷ ಆಗ್ಲಿ, ಏನ್ ಡೆವಲಪ್ಮೆಂಟ್ಸ್ ಮಾಡ್ತಾರೆ ಅವ್ರ ಆಡಳಿತ ನೋಡೋಣ ಅಂತ. ಇನ್ಮೇಲೆ ನಾವು ಇದನ್ನ ಪ್ರತಿಭಟಿಸ್ತೇವೆ. ಸಮಯ ಸಂದರ್ಭ ಬಂದಾಗ ಪ್ರತಿಭಟಿಸಿದ್ದೇವೆ ಆ ರೈತರ ವಿಷಯ ಬಂದಾಗ. ಈ ತರ ಅನ್ಯಾಯ ಮಾಡ್ತಾರೆ. ಮತ್ತೆ ಅಧಿಕಾರಿಗಳು ಆಡಳಿತ ಆ ತರ ಅವರು ನಡೆಸ್ತಾರೆ. ನಾವು ಯಾವ ಒಬ್ಬ ಅಧಿಕಾರಿ ಒಂದಿನ ಹಿಡ್ಕೊಂಡು ಹೊಡೀರಿ ಅಂತ ಹೇಳಲಿಲ್ಲ. ಒಂದಿನ ಒಂದು ಅನ್ನೆಸರಿ ಕೇಸ್ ಹಾಕೊಂತ ಯಾರಿಗೂ ಇವತ್ತಿನವರೆಗೆ ರಾಜಕೀಯ ಜೀವನದಲ್ಲೇ ಹೇಳಿಲ್ಲ ನಾವು. ನೋಡಪ್ಪ ಅದನ್ನ ರೈತರಾದ್ರೆ ಹೊಂದಾಣಿಕೆ ನೋಡ್ರಿ, ಅಣ್ಣ ತಮ್ಮದಿರಾದ್ರೆ ಇನ್ನೆಲ್ಲ ನಾಳೆ ದಾಯಾದಿಗಳು ಅಂತ ಹೇಳಿ ಕಳಿಸಿದ್ದಿದೆ. ಈಗ ಈ ತರ ಇದೆಲ್ಲ ಒಂದು ಆಡಳಿತ ಕಳೆದ ಒಂದು ವರ್ಷದಿಂದ ನಾವು ನೋಡ್ತಾ ಇದೀವಿ. ಇದು ಎಲ್ಲಕ್ಕಿಂತ ನೀವು ಯಾವುದೇ ಪ್ರಕರಣಗಳಲ್ಲೂ ನೋಡ್ತೀವಿ, ಅದು ಕ್ರಿಮಿನಲ್ ಆಗಲಿ, ಸಿವಿಲ್ ಆಗಲಿ, ಇ ಡಿ ಕೇಸ್ ಆಗಲಿ, ಇ ಡಿ ಕೇಸಲ್ಲೇ ಕೂಡ ಎಲೆಕ್ಷನಿಗಾಗಿ ನಮ್ಮ ಡೆಲ್ಲಿ ಸಿ ಎಂ ಕೇಜ್ರಿವಾಲ್ ಅವ್ರನ್ನ ಬೇಲ್ ಕೊಟ್ಟು ಕಳಿಸ್ತಾರೆ. ಅಂದ್ರೆ ಫಂಡಮೆಂಟಲ್ ರೈಟ್ಸ್ ಅದನ್ನ ಮೊಟಕುಗೊಳಿಸ್ತಕ್ಕಂಥ ಕೆಲಸ ಮಾಡಿ ನಮ್ಮಿಬ್ಬರು ಕಾರ್ಯಕರ್ತ ಪದಾಧಿಕಾರಿಗಳನ್ನ ಅರುಣ್ ಕುಗ್ವೆ ಮತ್ತೊಬ್ಬ ವಿನೋದ್ ರಾಜ್ ಅಂತ ಗಡಿಪಾರು ಮಾಡಿದ್ರು. ಮೊನ್ನೆ ಗಡಿಪಾರು ಆರ್ಡರ್ ಮಾಡಿ ಎಷ್ಟು ಮಟ್ಟಿಗೆ ದುರಾಡಳಿತ ಅಂತ. ಅವ್ರೇನಾದ್ರು ಗಂಧ ಕದ್ದಿದ್ರ, ಅವ್ರೇನಾದ್ರು ಅಡಿಕೆ ಕದ್ದಿದ್ರ, ಇತ್ತೀಚೆಗೆ ಇನ್ನೇನು ದರೋಡೆ ಮಾಡಿದ್ರ, ಯಾವ್ದಾದ್ರು ಮರ್ಡರ್ ಕೇಸಲ್ಲಿ ಇದಾರ, ರಾಜಕೀಯ ಕಾರಣಕ್ಕಾಗಿ ಕೇಸ್ ಇದಾವೆ. ನನ್ನ ಮೇಲೆ ಹದಿನಾರು ಕೇಸ್ ಇದ್ದು, ಒಟ್ಟು ಹದಿನಾರು ಕೇಸ್ ಇದ್ದು ನನ್ನ ಮೇಲೆ, ಇನ್ಕ್ಲೂಡಿಂಗ್ ತ್ರೀ ಸೆವೆಂಟಿ ಸಿಕ್ಸ್ ರಾಜಕೀಯ ಕಾರಣಕ್ಕಾಗಿ ಹಾಕಿದವು. ಇಂಥದನ್ನ ಇಟ್ಕೊಂಡು ಗಡಿಪಾರ್ ಮಾಡ್ತಾರೆ ಅಂದ್ರೆ ಎಲ್ಲಿವರೆಗೆ ಬಂದಿದೆ? ಅವನ ಮೂಲಭೂತ ಹಕ್ಕು. ಅದಕ್ಕೆ ಈಗ ಹೈಕೋರ್ಟ್ ಸ್ಟೇ ಕೊಟ್ಟಿದೆ, ಇದು ಇಲ್ಲಿಗಲ್ ಅಂತ. ಈ ಎಂ ಈಗಿನ ಶಾಸಕರು ಬಹುಶಃ ಪ್ರೆಷರ್ ಹಾಕಿ ಅಧಿಕಾರಿಗಳು ಈ ತರ ದುರಾಡಳಿತ ಮಾಡ್ತಾ ಇದ್ದಾರೆ. ಈ ದುರಾಡಳಿತವು ನಮಗೊಂದು ಈ ಇಪ್ಪತ್ತಾರು ಸಾವಿರದಲ್ಲಿ ಆ ದುರಾಡಳಿತದ ಕೊಡುಗೆನೂ ಇದೆ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ. ಹೀಗೆ ಇನ್ ಮುಂದೆ ಯಾವುದೇ ಕಾರ್ಯಕರ್ತರಿಗೆ ಈ ತರ ಆದ್ರೆ ನಾವು ಸಹಿಸೋದಿಲ್ಲ, ಮಾಡಬಾರ್ದು, ಮಾಡಕ್ ಬಿಡೋದಿಲ್ಲ. ಗಡಿಪಾರದು ಹೇಳದ್ನಲ್ಲ, ನಿಮಗೂ ಗೊತ್ತಿದೆ ಎಲ್ಲ. ಅರುಣ್ ಕುಗ್ವೆ ಇಲ್ಲೇ ಇದ್ದಾರೆ, ನಮ್ಮ ಪ್ರಧಾನ ಕಾರ್ಯದರ್ಶಿ ಜಿಲ್ಲೆಯ ಯುವ ಮೋರ್ಚಾಕ್ಕೆ ವಿನೋದ್ ರಾಜು ಏನೋ ಆಗಿದ್ದಾರೆ, ಒ ಬಿ ಸಿ ಮೋರ್ಚಾ ಆಗಿದ್ದಾರೆ, ಗಡಿಪಾರಂತೆ. ಅವರಿಬ್ರು ಗಡಿಪಾರ್ ಮಾಡ್ಬಿಟ್ರೆ ಇನ್ನೇನು ಆಗೋಗುತ್ತೆ ಅಂತ. ಹಂಗಲ್ಲ, ಇದೊಂದು ಸಂದರ್ಭದಲ್ಲಿ ದುರುಪಯೋಗ ಮಾಡಿಕೊಂಡು ಈ ತರ ಹಿಂಸೆ ಕೊಡೋದಿದೆಯಲ್ಲ, ಇದು ಬಹಳ ದಿನ ನಡೆಯಲ್ಲ. ನಾವು ನೋಡಿದೀವಿ ರಾಜಕೀಯ ಜೀವನದಲ್ಲಿ, ನಾವು ಒಂದಿಷ್ಟು ಜನ ವಿರೋಧಿಗಳು ನೋಡಿದ್ದೇವೆ. ಇದೇ ಹತ್ತಿರವರು ನಾವು ಭಾಷಣ ಮಾಡ್ಕೊಂತಿದ್ವಿ, ಏನೋ ಭಾಷಣ ಮಾಡ್ಕೊಂತಿದ್ವಿ. ಆ ತರ ವೈಯಕ್ತಿಕವಾಗಿ ಅದು ಮಾಡಿ ಇದು ಮಾಡಿ ಅಂತ ಹೇಳಿದವರು ಹೇಳಕ್ ಹೋಗಿಲ್ಲ ಯಾವತ್ತು. ಈ ತರ ದುರಾಡಳಿತ ನಡೀತಿದೆ, ಇದನ್ನ ಪ್ರತಿಭಟನೆಯನ್ನು ಮಾಡ್ತೀವಿ ಮತ್ತು ರಕ್ಷಣೆ ಪಡಿತೀವಿ. ದೇಶದಾಗ ಲಾ ಅಂಡ್ ಆರ್ಡರ್ ಇದೆ.